Hello everyone, welcome back to our channel Anushruthi Art Zone. Friends, ಈಗಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಅಡುಗೆ ಮನೆಗೆ ಸಂಬಂಧಿಸಿದಂತೆ ಕೆಲವೊಂದು ಟಿಪ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವೆಲ್ಲರೂ ಖಾರ ಪುಡಿ ಆಗಲಿ, ಹಾಗೆ ಅರಿಶಿನ ಪುಡಿ ಆಗಲಿ ಅಥವಾ ಸಾಂಬಾರು ಪುಡಿ ಆಗಲಿ ತುಂಬಾ ತಂದಿರ್ತೀವಿ, ತುಂಬಾ ಮಾಡಿರ್ತೀವಿ. ಇವುಗಳನ್ನು ಹಾಳಾಗದಂತೆ ತುಂಬ ದಿನಗಳವರೆಗೂ ಕೂಡ ಇದರ ಘಮ ಆಗಲಿ ಅಥವಾ ಉಂಡುಂಡೆ ಕಟ್ಟದೇ ಇರೋದಂತೆ, ಇದು ಹಾಳಾಗದಿರೋಂತೆ ಹೇಗೆ ಮೇಂಟೈನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿದಿರಬೇಕು. ಸೊ ಹಾಗಾಗಿ ನಾನು ಏನು ಪಾಲಿಸ್ತೀನಿ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಸಾಮಾನ್ಯವಾಗಿ ಖಾರ ಪುಡಿಗೆ ಹಾಗೆ ಅರಿಶಿನ ಪುಡಿಗೆ ಹಾಗೆ ಸಾಂಬಾರು ಪುಡಿಗೆ ನಾನು ಒಂದೊಂದು ಸ್ಪೂನಿನಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡ್ತೀನಿ. ಇದರಿಂದ ಹಾಳಾಗೋದಿಲ್ಲ, ಬೇಗನೆ ಖಾರ ಪುಡಿ ಆಗಲಿ ಅದು ಗುಂಡಾಳ್ಗಟ್ಟೋದಿಲ್ಲ, ತುಂಬ ದಿನಗಳವರೆಗೂ ಕೂಡ ಫ್ರೆಶ್ ಆಗಿ ಹಾಗೆ ಇರುತ್ತೆ. ಹಾಗೆ ಸಾಂಬಾರು ಪುಡಿ ಆಗಲಿ ಅರಿಶಿನ ಪುಡಿ ಆಗಲಿ ಅವುಗಳಿಗೆ ಈ ರೀತಿ ನೀವು ಉಪ್ಪು ಹಾಕಿ ಇಡೋದ್ರಿಂದ ತುಂಬ ದಿನದವರೆಗೂ ಕೂಡ ಚೆನ್ನಾಗೇ ಇರುತ್ತೆ. ಈ ಅರಿಶಿನ ಪುಡಿ, ಖಾರ ಪುಡಿ, ಹಾಗೆ ಉಪ್ಪು, ಹಾಗೆಯೇ ಈ ಸಾಂಬಾರು ಪುಡಿ ಇವುಗಳನ್ನು ನೀವು ಆದಷ್ಟು ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿ ಇಡೋದನ್ನು ಅವಾಯ್ಡ್ ಮಾಡಿ. ಪಿಂಗಾಣಿ ಅಥವಾ ಗ್ಲಾಸಿನ ಬಾಟಲ್ಗಳಲ್ಲಿ ಇವುಗಳನ್ನು ಇಡೋದ್ರಿಂದ ಇವು ತುಂಬ ಚೆನ್ನಾಗಿ ಹಾಗೇ ಇರುತ್ತೆ, ತು ಹಾಳಾಗೋದಿಲ್ಲ ಬೇಗನೆ. ಹಾಗೆಯೇ ನೋಡಿ, ಅಕ್ಕಿ ಚೀಲವನ್ನು ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ. ಅಕ್ಕಿ ಚೀಲದಿಂದ ಕೂಡ ತುಂಬಾ ಉಪಯೋಗ ಇದೆ. ನಾವೀಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಅಕ್ಕಿ ಚೀಲದಿಂದ ಯಾವ್ಯಾವ ರೀತಿ ಉಪಯೋಗ ನೀವು ಪಡ್ಕೋಬೋದು ಅಂತ ಹೇಳಿ ಸುಮಾರು ವಿಡಿಯೋಗಳನ್ನು ಮಾಡಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟನ್ನು ಒಮ್ಮೆ ಚೆಕ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಹಾಗೆಯೇ ಈ ಅಕ್ಕಿ ಚೀಲವನ್ನು ನೋಡಿ, ನಾನು ಈಗ ಮುಕ್ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಮೇಲ್ಗಡೆ ಕಟ್ ಮಾಡ್ಕೊಂಡಿರುವ ಭಾಗವನ್ನು ನಾನು ಏನು ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಮ್ಮ ಚಾನಲ್ನ ನೋಡ್ತಾ ಇರಿ. ಈಗ ನೋಡಿ, ಕೆಳಗಡೆ ಭಾಗವನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗೆ ಸರಿ ಮಾಡ್ಕೊಂಡ್ಬಿಟ್ಟು ನೀವು ಕೆಳಗಡೆ ಮುಕ್ಕಾಲು ಭಾಗದಷ್ಟು ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ನಂತರ ಇದನ್ನು ನಾವು ಒಂದು ಟ್ರೇ ಆಗಿ ಕೂಡ ಯೂಸ್ ಮಾಡ್ಬೋದು. ಕೆಳಗಡೆ ನೀವು ಬೇಕಿದ್ದರೆ ಒಂದು ಕಾರ್ಡ್ಬೋರ್ಡ್ ಶೀಟನ್ನು ಇಟ್ಟುಬಿಟ್ಟು ಇವುಗಳನ್ನು ಇಡಬಹುದು, ಅಥವಾ ನೀವು ಡೈರೆಕ್ಟಾಗಿ ಹೀಗೆ ಕೂಡ ಇಡಬಹುದು. ಕೊಳೆ ಆದ ತಕ್ಷಣ ಮತ್ತೆ ನಾವು ಚೇಂಜ್ ಕೂಡ ಮಾಡ್ಕೋಬೋದು ಅಥವಾ ವಾಶ್ ಕೂಡ ಮಾಡಿ ಇಡಬಹುದು. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ಸೀದೋಗಿರುವಂತಹ ಈ ಪಾತ್ರೆಯನ್ನು ಹೇಗೆ ಮೊದಲಿನಂತೆ ಮಾಡುವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಕೆಲವೊಮ್ಮೆ ನಮಗೆ ಈ ರೀತಿ ಅವಲ್ ಚೌಲ್ ಆಗೇ ಬಿಡುತ್ತೆ. ಏನೋ ಗ್ಯಾಸ್ ಮೇಲೆ ಇಟ್ಟಿರ್ತೀವಿ ಅಥವಾ ಇನ್ನೇನೋ ಕೆಲಸ ಬಂದಿರುತ್ತೆ, ಆ ಕಡೆ ನಾವು ಗಮನ ಕೊಟ್ಟರೆ ಇಲ್ಲಿ ನಾವು ಏನು ಇಟ್ಟಿರ್ತೀವಿ ಅನ್ನೋದು ಕೆಲವೊಮ್ಮೆ ಮರ್ತು ಬಿಡ್ತೀವಿ. ಅಂಥ ಸಮಯದಲ್ಲಿ ನೋಡಿ ಈ ರೀತಿ ಸೀದೋಗಿರುತ್ತೆ. ಸೊ ಈ ರೀತಿ ಸೀದೋಗಿರುವ ಪಾತ್ರೆಯನ್ನು ನಾವು ಮೊದಲಿನಂತೆ ಹೇಗೆ ಚೆನ್ನಾಗಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಮಾಡ್ತಾ ಇರೋದು ನೋಡಿ, ಆ ಪಾತ್ರೆಗೆ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲಿಯವರೆಗೂ ನಮಗೆ ಪಾತ್ರೆ ಸೀದೋಗಿದೆಯಲ್ವಾ ಅಲ್ಲಿಯವರೆಗೂ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಟ್ಟು ನಂತರದಲ್ಲಿ ಇದಕ್ಕೆ ಒಂದು ಸ್ಪೂನಿನಷ್ಟು ನಾನು ಇಲ್ಲಿ ಅಡುಗೆ ಸೋಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಕ್ಲೀನಿಂಗಲ್ಲಿ ತುಂಬಾ ಬೆಸ್ಟ್ ಅಂತಲೇ ಹೇಳಬಹುದು. ಹಾಗೆಯೇ ನಂತರದಲ್ಲಿ ನಾನು ಕೇವಲ ಒಂದರಿಂದ ಒಂದೂವರೆ ಸ್ಪೂನಿನಷ್ಟು ನಾನು ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ರೀತಿಯ ಡಿಟರ್ಜೆಂಟ್ ಪೌಡರ್ ಕೂಡ ನೀವು ಹಾಕ್ಕೊಳ್ಬಹುದು. ನೋಡಿ, ಇದೆರಡರ ಜೊತೆಗೆ ಕೇವಲ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಟೂತ್ಪೇಸ್ಟ್. ಈ ಟೂತ್ಪೇಸ್ಟನ್ನು ಸ್ವಲ್ಪವೇ ಸ್ವಲ್ಪ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಿಷ್ಟು ಹಾಕಿಬಿಟ್ರೆ ಆಯಿತು, ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ನಾನೀಗ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಳ್ಳುವಂತಹ ಟೈಮಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಪೂರ್ತಿ ಪಾತ್ರೆಯನ್ನು ಈ ರೀತಿ ನೋಡಿ ಹೀಗೆ ಕೆರಿತಾ ಇದ್ದೀನಿ. ಆವಾಗ ತಳದಲ್ಲಿ ಹತ್ತಿರುವಂತಹ ಆ ಕರೆಕ್ಟಾಗಿರುವಂತಹ ಕಲೆಯೆಲ್ಲ ಪೂರ್ತಿ ಬಿಟ್ಕೊಂಡು ಬರುತ್ತೆ. ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಈ ರೀತಿ ಮಾಡೋದ್ರಿಂದ ಬಿಟ್ಕೊಂಡು ಬರುತ್ತೆ. ಆಗ ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ಈ ರೀತಿ ಕುದೀತಾ ಇರುವಾಗ ನೀವು ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ನಂತರ ಇದನ್ನ ಸ್ವಲ್ಪವೇ ಸ್ವಲ್ಪ ಕೂಲಾಗಕ್ಕೆ ಬಿಡಿ. ಅಂದರೆ ಕೈಯಲ್ಲಿ ಪಾತ್ರೆ ಹಿಡಿಯೋಕ್ಕಾಗಬೇಕು ಅಷ್ಟು ಕೂಲಾಗಕ್ಕೆ ಬಿಟ್ಬಿಟ್ಟು ನೀರನ್ನು ತೆಗೆದುಬಿಡಿ. ನೀರು ಚೆಲ್ಲುವಾಗ ಸ್ವಲ್ಪ ಗಮನ ಇರಲಿ, ಯಾಕೆ ಅಂದರೆ ಇಲ್ಲಿ ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಸಿಂಕಲ್ಲಿ ಸಿಕ್ಕಾಕೊಳ್ಳದೆ ಇರೋ ರೀತಿ ನೀರನ್ನು ಚೆಲ್ಬಿಟ್ಟು ಅದನ್ನು ತೆಗೆದಿಟ್ಬಿಡಿ. ಹಾಗೆಯೇ ನೋಡಿ, ಈಗ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ನೀಟಾಗಿ ಹೀಗೆ ಕೆರೆದ್ಬಿಟ್ರೆ ಆಯಿತು, ಸೀದೋಗಿರೋದೆಲ್ಲವೂ ಕೂಡ ಬಂದ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಮುಂಚೆ ಹೇಗಿತ್ತು ಈ ಪಾತ್ರೆ, ಈಗ ಹೇಗಾಗಿದೆ. ಹಾಗೆಯೇ ಪೂರ್ತಿ ನಾವು ಕ್ಲೀನ್ ಮಾಡಿದ್ಮೇಲೆ ಇನ್ನೂ ಹೇಗಾಗ್ಬೋದು ಅಲ್ವಾ. ಸೊ ಪೂರ್ತಿ ನಾನು ಈಗ ಸ್ವಲ್ಪ ಬಿಸಿ ಇದೆ ಪಾತ್ರೆ, ಹಾಗಾಗಿ ಈ ಬಿಸಿ ಇರುವಾಗನೇ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ಹೀಗೆ ನೀಟಾಗಿ ಇದನ್ನು ಕೆರ್ಕೊಳ್ಳಿ. ಒಂದು ಸ್ಪೂನ್ಗಿಂತ ಹೆಚ್ಚಾಗಿ ಇಲ್ಲಿ ಸೀದೋಗಿರೋದೆಲ್ಲ ಬಂದಿದೆ. ಈಗ ಈ ಪಾತ್ರೆನ ನಾವು ಸ್ವಲ್ಪ ಉಜ್ಜಿ ತೊಳೆದುಕೊಂಡು ಬರೋಣ. ನೋಡಿ, ಈ ಪಾತ್ರೆ ಉಜ್ಜುವಾಗ ನೀವು ತುಂಬ ಶ್ರಮ ಹಾಕಬೇಕಾಗಿಲ್ಲ. ನೋಡಿ, ಈ ರೀತಿ ತೆಗೆದುಬಿಟ್ಟು ಇದನ್ನು ನಾರ್ಮಲ್ಲಾಗಿ ನೀವು ಪಾತ್ರೆ ತೊಳೆಯುವ ಬ್ರಷ್ನ ಸಹಾಯದಿಂದ ಇದನ್ನು ಹೀಗೆ ಉಜ್ಜಿದ್ರೆ ಆಯಿತು. ತುಂಬ ಶ್ರಮ ಹಾಕೋದೇನು ಬೇಡ. ಸ್ವಲ್ಪ ಬಿಸಿ ಇರುವಾಗಲೇ ನೀವು ಈ ರೀತಿ ಉಜ್ಜೋದ್ರಿಂದ ಬೇಗನೆ ಇದು ಕಲೆಯೆಲ್ಲ ಬಿಟ್ಕೊಂಡು ಬಿಡುತ್ತೆ.
ಅಬ್ಬಬ್ಬ, ನೋಡಿ, ಸೀದೋಗಿರುವಂತಹ ಪಾತ್ರೆಯನ್ನು ನಾವು ನಿಮಿಷದಲ್ಲೇ ಹೇಗೆ ಕ್ಲೀನ್ ಮಾಡಿದ್ವಿ ಅಂತ ಹೇಳಿ ನೋಡಿ. ಈ ರೀತಿ ಉಜ್ಜಿ ಆದ ನಂತರ ಇದನ್ನು ನೀಟಾಗಿ ಹೀಗೆ ತೊಳೆದ್ಬಿಟ್ರೆ ಆಯಿತು. ನೋಡಿ, ಮುಂಚೆ ಹೇಗಿತ್ತು ಈ ಪಾತ್ರೆ, ಹಾಗೆ ಈಗ ಹೇಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ? ಅಯ್ಯೋ, ಪಾತ್ರೆ ಸೀದೋಗಿದೆ, ಇದನ್ನು ಈಗ ಕ್ಲೀನ್ ಮಾಡೋದು ದೊಡ್ಡ ತಲೆನೋವಿನ ಕೆಲಸ ಅಂತ ಹೇಳಿ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? Just simple Anushruthi art zone ಚಾನಲನ್ನು ನೋಡಿ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಓಕೆ, ಹಾಗಾದರೆ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ದೋಸೆ ಹಿಟ್ಟು ಹುದುಗು ಬರೋದು ಕಷ್ಟ ಅಲ್ವಾ? ಸೊ ಅದಕ್ಕೆ ನಾನಿಲ್ಲಿ ಟಿಪ್ಸ್ ಹೇಳ್ತಾ ಇದ್ದೀನಿ. ಸೊ ಕೊನೆಯವರೆಗೂ ವಿಡಿಯೋ ನೋಡಿ.
ನೋಡಿ, ಇಲ್ಲಿ ನಾನು ಈಗ ಆಲ್ರೆಡಿ ದೋಸೆ ಹಿಟ್ಟನ್ನು ರುಬ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ನಾನು ಹುದುಗು ಬೇಗ ಬರಲಿಕ್ಕೆ, ಅಂದರೆ ಚಳಿಗಾಲದಲ್ಲಿ ಬೇಗನೆ ಹುದುಗು ಬರೋದೇ ಇಲ್ಲ ಅಲ್ವಾ, ದೋಸೆ ಹಿಟ್ಟು ಹುಳಿ ಆಗೋದೇ ಇಲ್ಲ. ಬೇಸಿಗೆಗಾಲದಲ್ಲಾದರೆ ಬೇಗನೆ ಹುಳಿ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬೇಗ ಹುಳಿ ಬರಲಿಕ್ಕೋಸ್ಕರ ಒಂದು ಸ್ಪೂನ್ ಉಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನೀವು ಸ್ಪೂನಲ್ಲಿ ಬೇಡ, ಕೈಯಲ್ಲೇ ನೀಟಾಗಿ ಈ ರೀತಿ ನೋಡಿ ಕಲಿಸ್ಕೋಬೇಕು. ಕೈಯಲ್ಲೇ ಈ ರೀತಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಹಿಟ್ಟು ಬೇಗನೆ ಹುಳಿ ಬರುತ್ತೆ. ನೀವು ಈ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಹುದುಗು ಬರಲಿಕ್ಕೆ, ಬೇಗ ಹುದುಗು ಬರಲಿಕ್ಕೆ ಈ ಟಿಪ್ಸು ಅನುಕೂಲ ಆಗುತ್ತೆ. ಇದಲ್ಲದೆ ಇನ್ನೂ ಬೇರೆ ಟಿಪ್ಸನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ದೋಸೆ ಹಿಟ್ಟನ್ನು ನಾವು ಉಪ್ಪು ಹಾಕ್ದೇನೆ ಹಾಗೆಯೇ ಬೇಗ ಹೇಗೆ ನಾವು ಹುದುಗು ಬರಿಸ್ಬೇಕು ಅನ್ನೋದನ್ನು ಕೂಡ ನಾನೀಗ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ನೀವು ಒಂದು ಅಗಲವಾಗಿರುವಂತಹ ಪಾತ್ರೆನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳಿ. ತುಂಬ ಬಿಸಿ ನೀರು ಬೇಡ, ಅಂದರೆ ಕುದಿ ಕುದಿ ನೀರೇನು ಬೇಡ, ಸ್ವಲ್ಪ ಬಿಸಿ ನೀರಾದ್ರೂ ಓಕೆ. ನೋಡಿ, ಇಷ್ಟು ಬಿಸಿ ನೀರಾದರೆ ಸಾಕು. ನೀವು ಕೈಯಲ್ಲೇ ಮುಟ್ಟಿ ನೋಡಿದರೆ ಸ್ವಲ್ಪ ಬಿಸಿ ಇರಬೇಕು, ಅಷ್ಟು ಬಿಸಿ ಇದ್ದರೆ ಸಾಕು. ಈ ಬಿಸಿ ನೀರಿಗೆ ನೋಡಿ, ನಾವು ಈಗೇನು ದೋಸೆ ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಈ ಪಾತ್ರೆನ ಅದ್ರ ಒಳಗಡೆ ಇಟ್ಬಿಟ್ಟು ನೀವು ಒಂದು ಪ್ಲೇಟ್ ಮುಚ್ಚಿದರೆ ಆಯಿತು. ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ದೋಸೆ ಹಿಟ್ಟು ಬೇಗನೆ ಉಬ್ಬಿ ಬಂದಿರುತ್ತೆ. ಕೆಲವೊಂದು ಸರಿ ತುಂಬಾ ಉಬ್ಬಿ ಬಂದುಬಿಡುತ್ತೆ. ಸೊ ಹಾಗಾಗಿ ಅದ್ರ ಮೇಲೆ ಏನಾದ್ರು ಭಾರವಾಗಿರುವಂತಹದ್ದನ್ನು ಇಟ್ಬಿಡಿ, ಆವಾಗ ಅದು ಮೇಲ್ಗಡೆ ಚೆಲ್ಲೋದಿಲ್ಲ, ಹೀಗೆ ಓಪನ್ ಆಗಿ ಅದು ಹೊರಗಡೆ ಬರೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ದೀನಿ. ನೀವು ಭಾರವಾಗಿರುವಂತಹದ್ದು ಯಾವುದೇ ಆದ್ರೂ ಡಬ್ಬಿ ಅಥವಾ ಯಾವ್ದಾದ್ರು ಒಂದು ಇಡ್ಬೋದು. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ನಾನಿವಾಗ ಕುಕ್ಕರ್ನ ಸ್ವಲ್ಪ ಒಂದು ಐದು ನಿಮಿಷದ ಕಾಲ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಇದನ್ನು ಐದು ನಿಮಿಷದ ಕಾಲ ಬಿಸಿ ಮಾಡಿಕೊಂಡ್ರೆ ಸಾಕು. ವೇಟ್ ಹಾಕದೇ ಬಿಸಿ ಮಾಡ್ಕೊಳ್ಳಿ, ವೇಟ್ ತೆಗೆದುಬಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ಳಿ.
ಆಮೇಲೆ ನೋಡಿ, ಈ ಹಿಟ್ಟನ್ನು ನಾವು ಒಳಗಡೆ ಇಟ್ಬಿಟ್ಟು ನಂತರ ಇದನ್ನು ಮುಚ್ಚಿ ಇಟ್ಟರೆ ಸಾಕು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಅದು ಹಿಟ್ಟೆಲ್ಲ ಹುಳಿ ಬಂದಿರುತ್ತೆ. ನೋಡಿ, ಈ ಟಿಪ್ಸು ಕೂಡ ನಿಮಗೆ ಅನುಕೂಲ ಆಗುತ್ತೆ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಬೇಗನೆ ಹುದುಗು ಬರಲಿಕ್ಕೆ ಎಷ್ಟೆಲ್ಲ ಟಿಪ್ಸ್ ಇದ್ದಾವೆ ಅಂತ ಹೇಳಿ ನೋಡಿದ್ರಲ್ಲ. ಓಕೆ, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.